ಬಹುನಿರೀಕ್ಷಿತ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ನಿರ್ಮಾಣಕ್ಕೆ ಫೆಬ್ರವರಿ ತಿಂಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಭೂಮಿ ಪೂಜೆಯನ್ನು ನೆರವೇರಿಸಲಾಗುವುದು ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಭಾಗದ ರೈತರು ಹಾಗೂ ರೀಲರ್ಗಳು ಬಹುವರ್ಷಗಳ ಬೇಡಿಕೆಯಂತೆ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಟೆಂಡರ್ ಕರೆಯುವ ಹಂತದಲ್ಲಿದ್ದು ಮುಂದಿನ ಫೆಬ್ರವರಿಯಲ್ಲಿ ಭೂಮಿ ಪೂಜೆ ನೆರವೇರಿಸಲಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಆಹ್ವಾನಿಸಲಾಗುವುದು ಅಂದರು. ಶಿಡ್ಲಘಟ್ಟ ಮಾರ್ಗವಾಗಿ ಚಿಕ್ಕಬಳ್ಳಾಪುರದಿಂದ ಕೋಲಾರದವರೆಗಿನ ರಾಷ್ಟ್ರೀಯ ಹೆದ್ದಾರಿ 234ರ ಮಾರ್ಗವನ್ನು ಚತುಷ್ಪಥ ಮಾರ್ಗವಾಗಿ ಮೇಲ್ದರ್ಜೆಗೇರಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಮನವಿ ಮಾಡಿದ್ದ ಹಿನ್ನೆಲೆಯಲ್ಲಿ ಪ್ರಾಧಿಕಾರ ನನ್ನ ಮನವಿಗೆ ಸ್ಪಂದಿಸಿದೆ. ಶಿಡ್ಲಘಟ್ಟ ನಗರ ಮತ್ತು ಚಿಕ್ಕಬಳ್ಳಾಪುರ ನಗರಕ್ಕೆ ಬೈಪಾಸ್ ನಿರ್ಮಾಣ ಮಾಡಲಾಗುವುದು, ಜೊತೆಗೆ ಚತುಷ್ಪಥ ನಿರ್ಮಾಣ ಕಾರ್ಯ ಕೂಡ ಆರಂಭವಾಗಲಿದೆ ಎಂದರು. ಹಾಗೆಯೇ ದೇವನಹಳ್ಳಿಯಿಂದ ಜಂಗಮಕೋಟೆ ಮಾರ್ಗವಾಗಿ ಹೆಚ್ ಕ್ರಾಸ್ ಮೂಲಕ ಕೋಲಾರಕ್ಕೆ ಮತ್ತೊಂದು ಮಾರ್ಗ, ಮಾಲೂರು ಮತ್ತು ಮಗದೊಂದು ಮಾರ್ಗ ಹೊಸಕೋಟೆ ನಡುವೆ ಚತುಷ್ಪಥ ರಸ್ತೆ ನಿರ್ಮಾಣ ಆಗಲಿದೆ. ಜಂಗಮಕೋಟೆ ಮತ್ತು ಹೆಚ್ ಕ್ರಾಸ್ನಲ್ಲಿ ಮೇಲ್ಸೇತುವೆ ನಿರ್ಮಾಣ ಆಗಲಿದೆ ಅಂತ ಹೇಳಿದರು. ಭೂಮಿ ವಶ ಸೇರಿದಂತೆ ಒಟ್ಟು ಯೋಜನೆಯ ವೆಚ್ಚ 4,000 ಕೋಟಿ ರೂಪಾಯಿಗಳ ಈ ಚತುಷ್ಪಥ ರಸ್ತೆ ಅಭಿವೃದ್ಧಿಗೆ ಸಿಎಂ ಸಿದ್ದರಾಮಯ್ಯ ಅವರು ಈ ಹಿಂದೆ ಸಿಎಂ ಆಗಿದ್ದಾಗಲೇ ಹಣ ಬಿಡುಗಡೆ ಮಾಡಿದ್ರು. ಆದರೆ ಗುತ್ತಿಗೆದಾರರು ಕಾಮಗಾರಿ ಆರಂಭಿಸದ ಕಾರಣ ದೇವನಹಳ್ಳಿಯಿಂದ ಜಂಗಮಕೋಟೆ ಹೆಚ್ ಕ್ರಾಸ್ ಮಾರ್ಗ ಈ ಮೂಲಕ ಸಾಗುವ ರಸ್ತೆಯ ಚತುಷ್ಪಥ ಮಾರ್ಗದ ಅಭಿವೃದ್ಧಿ ಕಾರ್ಯಕ್ಕೆ ನೆನೆಗುದಿಗೆ ಬಿದ್ದಿದ್ದು ಇದೀಗ ಆರಂಭ ಆಗಲಿದೆ ಅಂತ ವಿವರಿಸಿದ್ರು. ಈ ಹಿಂದೆ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾಗ ಶಿಡ್ಲಘಟ್ಟದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ 3 ಕೋಟಿ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಈ ಅನುದಾನದಲ್ಲಿ ಹೆಚ್ಚುವರಿ ಕೊಠಡಿ ನಿರ್ಮಿಸುವ ಬಗ್ಗೆ ಪರಿಶೀಲನೆಗೆ ಬಂದಿದ್ದೇನೆ ಅಂದರು. ಸಾಕಷ್ಟು ಕಾಲೇಜುಗಳಲ್ಲಿ ಕೊಠಡಿಗಳನ್ನು ಎಲ್ಲೆಂದರಲ್ಲಿ ಹೇಗಂದ್ರೆ ಹಾಗೆ ನಿರ್ಮಿಸಲಾಗಿದೆ. ಈ ಬಾರಿ ಆ ರೀತಿ ಆಗೋದು ಬೇಡ. ಆದ್ದರಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಮಾಸ್ಟರ್ ಪ್ಲಾನ್ ಮಾಡಿ ಅದರಂತೆ ಹೆಚ್ಚುವರಿ ಕೊಠಡಿಗಳನ್ನು ನಿರ್ಮಿಸೋದು ನನ್ನ ಉದ್ದೇಶ. ಅದಕ್ಕಾಗಿಯೇ ವಿನ್ಯಾಸಗಾರರ ತಂಡದ ಸಭೆ ಕರೆದಿದ್ದು ಈ ಬಗ್ಗೆ ವಿನ್ಯಾಸ ರೂಪಿಸಲಾಗಿದೆ. 3 ಮಹಡಿಗಳ ನಿರ್ಮಾಣವನ್ನು ಉದ್ದೇಶವಿಟ್ಟುಕೊಂಡು ಕಟ್ಟಡದ ವಿನ್ಯಾಸ ರೂಪಿಸಿದ್ದು ಅದರಂತೆ ಎರಡೂ ಜಿಲ್ಲೆಗಳಲ್ಲಿ ಹೆಚ್ಚುವರಿ ಕೊಠಡಿಗಳನ್ನು ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂದರು. ಸಾಕಷ್ಟು ಕಡೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದಂತೆ ಕೊಠಡಿಗಳ ಕೊರತೆ ಕಾಡ್ತಾ ಇದ್ದು ಕೊಠಡಿ ನಿರ್ಮಿಸಲು ಜಾಗವೇ ಇಲ್ಲದಂತಾಗಿದೆ. ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಮಹಡಿ ಕಟ್ಟಡ ಕಟ್ಟಲಾಗುವುದು ಅಂತ ಹೇಳಿದ್ರು. ಬಹುತೇಕ ಎಲ್ಲ ಕೊಠಡಿಗಳಲ್ಲೂ 40 ವಿದ್ಯಾರ್ಥಿಗಳು ಕೂರುವಷ್ಟು ಸ್ಥಳಾವಕಾಶವಿದ್ದು ಇನ್ಮುಂದೆ ನಿರ್ಮಿಸುವ ಎಲ್ಲ ಕೊಠಡಿಗಳಲ್ಲೂ ಕನಿಷ್ಠ 60 ವಿದ್ಯಾರ್ಥಿಗಳಿಗೆ ಕೂರಲು ಸ್ಥಳಾವಕಾಶ ಆಗುವಂತೆ ಕೊಠಡಿಗಳ ವಿನ್ಯಾಸ ರೂಪಿಸಲಾಗುವುದು ಅಂತ ತಿಳಿಸಿದರು. ಮುಖ್ಯವಾಗಿ ಸೆಮಿನಾರ್ ಹಾಲ್ ನಂತರದ ಕೊಠಡಿಗಳನ್ನು ನಿರ್ಮಿಸಲಾಗುವುದು. ಈ ಬಗ್ಗೆ ಸಂಬಂಧಿಸಿದ ಎಲ್ಲರಿಗೂ ಈಗಾಗಲೇ ಸೂಚನೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕರೊಂದಿಗೆ ಸ್ಥಳ ಪರಿಶೀಲನೆಗೆ ಬಂದಿದ್ದಾಗಿ ತಿಳಿಸಿದರು. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಮುಖಂಡ ಬಂಕ್ ಮುನಿಯಪ್ಪ, ಇಒ ಹೇಮಾವತಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ತಾದೂರು ರಘು ಸೇರಿದಂತೆ ಇತರರು ಹಾಜರಿದ್ದರು.
ಹಾಂ, ಅಲ್ಲಮ್ಮ, ಆಯ್ತಮ್ಮ, ರೆಡಿ ನಮ್ಗೆ ಕೊಡಿ. ರಿಕ್ವೆಸ್ಟಿಂಗ್, ನಾನು ಅದನ್ನು ಲಿಸ್ಟಿಗೆ ತೊಗೊಳಕ್ಕೆ ಮಾಡ್ತೀನಿ. ಈ ಫ್ಲೋರಿಂಗ್ ಎಲ್ಲ ಚೇಂಜ್ ಮಾಡಬೇಕು. ಈಗ ಅದ್ರದ್ದು ಟ್ರೀಟ್ಮೆಂಟು ನಟೇಶ್ ಏನು ಹೇಳ್ತಾರೆ, ಇದೇ ಅಮೌಂಟಲ್ಲಿ ಮಾಡೋಕ್ಕಾಗುತ್ತೆ ಅಂತಾರೆ. ಇಲ್ಲ ಮಾಡಿ ಇನ್ಕ್ಲೂಡ್ ಮಾಡೋಣ ಅಂತಾರೆ. ಏನೋ ವಾಟರ್ ಟ್ರೀಟ್ಮೆಂಟ್ ಇದು ಲೀಕೇಜ್ದು ಅದು ಡಿಸ್ಕಸ್ ಮಾಡೋಣ.
ಇದು ಫುಲ್ ಬೆಟ್ಟದ್ದು. ಅಲ್ಲ, even it entire thing could be standing ಅಲ್ಲ ಇದು. ಮಾಡಿ ಇದೊಂದು ಎಷ್ಟು ಎಲ್ಲ ಫುಲ್ಲು ಫುಲ್ ಎಲ್ಲ UPVCಗೆ.
ಅದೇ ಇದು ಆ ಕಡೆ ಅಂತ ಇದು ಮಾಡಿದ್ದಾರೆ.
ನಾನು ನಿನ್ನೆ ನೋಡಿದೆ ಇದು ನೋಡಿ, ನಾನು ನಿನ್ನೆ ಬರ್ತೀನಿ. ನಾನು ನಿನ್ನೆ ಇದು ಇಷ್ಟಿದೆ ಅಂತ ನನಗೆ ಐಡಿಯಾ ಬರಲಿಲ್ಲ. ಇದು ಇಲ್ಲೇನು ಮಾಡಿದೆ, ಹಿಂಗೆ ಬರ್ದೆ, ಹಿಂಗೆ ಹಿಂಗೆ ಬರ್ದೆ ಫಸ್ಟು. ಇವಾಗ ಹಿಂಗೆ ತೊಗೊಂಬಿಟ್ಟು ನೆಕ್ಸ್ಟು ಮುಂದಕ್ಕೆ ಹಿಂಗೆ ತಗೊಂಡು ಆಮೇಲೆ ಹಿಂಗೆ ತಗೊಳ್ಳೋಣ. ಇದು ಬೇಕಾದ್ರೆ ಅವಾಗ ಇಲ್ಲಿ ಮುಂದೆಗೆಲ್ಲ ಶಿಫ್ಟ್ ಮಾಡ್ಕೊಳ್ಳೋಣ. ಇದು ಅದೇನೋ ಇದು ಮಾಡ್ಕೊಂಡವ್ರೆ, ಸ್ಟೇಜು ಓಪನ್ ಆಡಿಟೋರಿಯಂ ಮಾಡ್ಕೊಂಡಿದ್ದಾರೆ, ಅದೇನೋ ಚಿಕ್ಕದಾಗಿದೆ. ಸೊ ಇಲ್ಲಿ ಹಿಂಗೆ ತೊಗೊಂಬಿಡೋಣ ಅಂತ ಅಂದ್ಕೊಂಡೆ ನಾನು.
ಅಲ್ಲೇ ತಗೊಂಡು
ಸರಿ ಸರಿ ಇದೆ ಅಣ್ಣ, ಅದು ಸರಿ
ಹಾಂ,
ವಾಸ್ತು ಕರೆಕ್ಟ್.
ಇದೆ.
ನಾನು ನೋಡಿ, ನಾನು ಇಲ್ಲಿ ಬರ್ದಿದ್ದೀನಿ ನಿನ್ನೆ ಬೆಂಗಳೂರಲ್ಲಿ ಕೂತ್ ಬರ್ತಿರೋದು ಇದು.
ಇಲ್ಲ ಅಣ್ಣ, ಸರಿ ಇದೆ, ಸರಿ ಇದೆ ಅದು.
ನಾನು
ಇದು
ಅಲ್ಲ, ಬರೋದು ಇಲ್ಲೇ ಲ್ಯಾಂಡಿಂಗ್ ಇತ್ತು. ನಾವು ಅವತ್ತು ಕ್ಯಾನ್ಸಲ್ ಆಗೋಯ್ತು. ಅವತ್ತು ನೋಡ್ಬೇಡ, ಎಕ್ಸ್ಪೀರಿಯನ್ಸ್ ಪ್ಯಾನಲ್ ನೋಡಿದೆ.
Sir, actually, we are working on the two colleges. So basically, right now we are looking.
What is this?
We have STP there, sir. No, no, STP by mistake it has been marked over here.
This one? Lighting?
It is over there. Hmm?
In this block you mean to say? ಇವತ್ತು ಶಿಡ್ಲಘಟ್ಟ ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶ 2023 2024ರ ಸಾಲಿನಲ್ಲಿ ನಾವು 3 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಇಲಾಖೆಯಿಂದ ಇಲ್ಲಿ ಹೆಚ್ಚುವರಿ ಕೊಠಡಿ ಕಟ್ಟಲಿಕ್ಕೆ ಕೊಟ್ಟಿದ್ವಿ. ನಾವು ಟೆಂಡರ್ ಪ್ರಕ್ರಿಯೆಗಳೆಲ್ಲ ಆಗಲಿಕ್ಕೆ ತಡ ಆಯಿತು. ಈಗ ಟೆಂಡರ್ ಆಗಿದೆ, ಆದರೆ ಇಲ್ಲಿ ಸ್ವಲ್ಪ ಏನೋ ಎಲ್ಲಿ ಅದನ್ನು ಕಟ್ಟಬೇಕು ಅಂತಕ್ಕಂಥದ್ದು ಸಮಸ್ಯೆ ಬಂತು. ನಾನು ಹಿಂದೆ ಒಂದು ಸತಿ ಇದ್ರ ಬಗ್ಗೆ ನಾನು ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆ ಎರಡು ಜಿಲ್ಲೆಯದು ನಾನು ನಮ್ಮ ಕಚೇರಿಯಲ್ಲಿ ಇದನ್ನು ಎಲ್ಲ ಏನು ವಿನ್ಯಾಸಗಾರರನ್ನ ಕಳಿಸಿ, ಆರ್ಕಿಟೆಕ್ಟ್ಸ್ನ ಕಳಿಸಿ, ನಾವು ಇದು ಈ ವಸ್ತುಸ್ಥಿತಿ ಏನಿದೆ, ಯಾವ ರೀತಿ ಕಟ್ಟಬೇಕು ಅಂಥೇಳಿ ನಾನು ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಅದ್ರ ಬಗ್ಗೆ ನೋಡಿದ್ದೆ ನಾನು. ನನ್ನ ಉದ್ದೇಶ ಇಷ್ಟೇ, ನಾವು ಹಿಂದೆ ಎಲ್ಲ ಭಾಳಷ್ಟು ಸರ್ಕಾರದ ಮಟ್ಟದಲ್ಲಿ ಏನು ಅನುದಾನ ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದು ಕಡೆ 50 ಲಕ್ಷ, ಒಂದೊಂದು ಕಡೆ ಒಂದೊಂದು ಕೋಟಿ ಕೊಟ್ಬಿಟ್ಟು ಅಲ್ಲಿ ಕಟ್ರಿ ಇಲ್ಲಿ ಕಟ್ರಿ ಅಂಥೇಳಿ ಆಗುವಂಥದ್ದು ಇವೆಲ್ಲ ಆಗಿದ್ದಾವೆ. ಆದಾಗ ಏನಾಗಿದೆ, ಅವೈಜ್ಞಾನಿಕವಾಗಿ ಇರುವಂಥ ಸ್ಥಳ ಈಗ ಕೆಲವು ಕಡೆ 1 ಎಕರೆ ಇರ್ತದೆ, 2 ಎಕರೆ ಇರ್ತದೆ, ಕೆಲವು ಕಡೆ 3 ಎಕರೆ ಇರ್ತದೆ, 5 ಎಕರೆ ಇರ್ತದೆ. ಈ ರೀತಿ ಎಲ್ಲಂದ್ರಲ್ಲೇ ಕಟ್ಟಡಗಳು ಬರೀ ಬರೀ ಕೆಳ ಅಂತಸ್ತು ಕೆಲವು ಕಡೆ ಕಟ್ಟಿದ್ದಾರೆ, ಕೆಳ ಅಂತಸ್ತು ಮೊದಲನೇ ಅಂತಸ್ತು ಕಟ್ಟಿದ್ದಾರೆ. ಇದೆಲ್ಲ ಆದಾಗ ಏನಾಗಿದೆ, ಈಗ ಹೊಸದಾಗಿ ನಾವು ಬೇಡಿಕೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಾಗ ಹೊಸ ಕಟ್ಟಡ ಕಟ್ಟೋಕೆ ಹೋದಾಗ ಜಾಗನೇ ಇಲ್ದಿರ ಆಗ್ತಾಯಿದೆ. ಅದಕ್ಕೆ ನಾನು ಈಗ ಎಲ್ಲರಿಗೂ ಎಲ್ಲ ಭಾಳಷ್ಟು ಜನಕ್ಕೆ ನಮ್ಮ ಸ್ನೇಹಿತರು ಶಾಸಕರಿಗೆ ಯಾರ್ಯಾರಿದೆ, ವಿಶೇಷವಾಗಿ ನಮ್ಮ 2 ಜಿಲ್ಲೆಯಲ್ಲಿ ನಾನು ಭಾಳಷ್ಟು ಮುತುವರ್ಜಿ ವಹಿಸಿ ಇದು ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ಭವಿಷ್ಯತ್ತಿನ ದೃಷ್ಟಿಯಲ್ಲಿ. ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಡಬೇಕಾಗತ್ತೆ. ಈಗ ಅಂಥ ಸಂದರ್ಭದಲ್ಲಿ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿಸಿಟ್ಟಾಗ ಕಟ್ಟಡ ಏನು ನಾವು ಪಾಯ ಏನು ನಮ್ಮ ಫೌಂಡೇಶನ್ ಏನಿದೆ ಗ್ರೌಂಡ್ +3 ಅಥವಾ ಗ್ರೌಂಡ್ +4ಗೆ ಹಾಕ್ಬಿಟ್ಟಾಗ ನಾವು ಬೇಕಾದ್ರೆ ಒಂದೆರಡು ಫ್ಲೋರ್ ಕಟ್ಕೊಳ್ಳೋಣ. ಈಗ ಮುಂದೆ ಅನುದಾನ ಬಂದಾಗ ಅದ್ರ ಮೇಲೆ ಕಟ್ಟುವಂಥದ್ದಕ್ಕೆ ಅನುಕೂಲ ಆಗುತ್ತೆ. ಇವಾಗ ಉದಾಹರಣೆಗೆ ಇಲ್ಲಿ ನೋಡಿ, ಈಗ ಹಳೆ ಇದು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿ ಆಗಿದೆ. ಇದ್ರ ಮೇಲೆ ಕಟ್ಟೋಕ್ಕಾಗಲ್ಲ ನಾವೀಗ, ಇದ್ರ ಮೇಲೆ ಕಟ್ಟುವಂಥದ್ದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಬಿಲ್ಡಿಂಗು ಅವತ್ತು ಪಾಯ ಹಾಕಿರ್ತಕ್ಕಂಥದ್ದು, ಫೌಂಡೇಶನ್ ಹಾಕಿರ್ತಕ್ಕಂಥದ್ದು ಬರೀ ಗ್ರೌಂಡ್ +1 ಹಾಕಿರ್ತಾರೆ. ಆ ಕಾರಣಕ್ಕಾಗಿ ನಾನೇ ಖುದ್ದು, ಯಾಕಿಲ್ಲಾಂದರೆ ಇವತ್ತು ಪೂಜೆ ಮಾಡಿಬಿಡ್ತಾ ಇದ್ವಿ, ಇವತ್ತು ಇದಕ್ಕೆ ಪೂಜೆ ಮಾಡುವಂಥದ್ದಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಆದರೆ ಈಗ ಇದನ್ನು ಸ್ವಲ್ಪ ಜಾಗ ನೋಡಿ ನಿನ್ನೆನೂ ನಾನು ನಮ್ಮ ಆಫೀಸ್ಗೆ ಕರೆಸ್ಕೊಂಡು ನಾವೊಂದು ಅಂದಾಜು ಮಾಡಿದ್ದೆ. ಬಹುಶಃ ಶಾಸಕರು ಕೂಡ ಅದೇ ನಮ್ಮ ಒಂದು ಇದ್ರ ಮೇಲೇ ಅವರು ನಾನೇನು ಅಂದ್ಕೊಂಡಿದ್ದೆ ಅದೇ ರೀತಿ ಅವರು ಕೂಡ ಮಾಡಿದ್ರೆ ಉತ್ತಮ ಅಂತ ಇದ್ದಾರೆ. ಈಗ ಅದಕ್ಕೆ ನಾನು ನಮ್ಮ ವಿನ್ಯಾಸಗಾರರು ಇಲ್ಲೇ ಇದ್ದಾರೆ. ಈಗ ಇವತ್ತು ಇಲ್ಲಿ ಸುಮಾರು 416 420 ಮಕ್ಕಳಿದ್ದಾರೆ. ಭವಿಷ್ಯತ್ತಲ್ಲಿ ಈಗ ಜಾಸ್ತಿ ಆಗುವಂಥ ಅವಕಾಶಗಳಿದ್ದಾವೆ. ವಿಶ್ವವಿದ್ಯಾಲಯ ಕೂಡ ಇದೇ ತಾಲೂಕಿನಲ್ಲಿ ಬರ್ತಾ ಇದೆ. ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಈಗಾಗಲೇ ಭಾಳ ವೇಗವಾಗಿ ಸುಮಾರು 88 ಕೋಟಿ ಕಾಮಗಾರಿ ನಡೀತಾ ಇದೆ. ಈಗ ಎರಡನೇ ಹಂತದ್ದು 110 ಕೋಟಿದು ಸದ್ಯದಲ್ಲೇ ನಾವು ಸಂಪುಟದ ಮುಂದೆ ತಂದು ಆಡಳಿತಾತ್ಮಕ ಅನುಮೋದನೆ ಪಡ್ಕೊಂಡು ಅದನ್ನು ಒಂದು ಬಹುಶಃ 3-4 ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ಮಾಡ್ತಾಯಿದ್ವಿ. ಅದರಿಂದ ಇವೆಲ್ಲ ಗಮನದಲ್ಲಿಟ್ಕೊಂಡು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ವಿಸ್ತೃತವಾದಂಥ ಒಂದು ವಿನ್ಯಾಸವನ್ನು ಮಾಡಿಸಿ ಇಲ್ಲಿ ಕಾಲೇಜಲ್ಲಿ ಇಡ್ತೀವಿ. ಈಗ ಕಟ್ಟುವಂಥದ್ದು ಗ್ರೌಂಡ್ +3ಗೆ ಪ್ರಾವಿಷನ್ ಇದೆ, ಅಂದರೆ ಅವಕಾಶ. ಈಗ ಗ್ರೌಂಡ್ +2 ಮಾತ್ರ ಕಟ್ತೀವಿ. ನಾನು ಸ್ವಲ್ಪ ಕ್ಲಾಸ್ ರೂಮ್ಸನ್ನು ದೊಡ್ಡದು ಮಾಡೋಕ್ಕೆ ಹೇಳಿದ್ದೀನಿ. ಕ್ಲಾಸ್ ರೂಮ್ಸು ದೊಡ್ಡದಾಗಬೇಕು, 40 ಜನಕ್ಕೆ ಮಾತ್ರ ಆಗುತ್ತೆ, 60 ಜನ ಕೂರುವಂಥದ್ದಕ್ಕಾಗಬೇಕು. ಮುಂದೆ ಕಟ್ಟುವಂಥದ್ರಲ್ಲೂ ಕೂಡ ಸ್ವಲ್ಪ ಸೆಮಿನಾರ್ ಹಾಲ್ಸ್ ಮಾಡಬೇಕು ಅಂತಕ್ಕಂಥದ್ದು, ಇನ್ನು ಬೇರೆ ಲೈಬ್ರರಿ ಇವನ್ನೆಲ್ಲ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡುವಂಥದ್ದು ಆಗಬೇಕಾಗತ್ತೆ. ಇವೆಲ್ಲ ಭವಿಷ್ಯತ್ತಲ್ಲಿ ಬೇರೆ ಬೇರೆ ಹೊಸ ಹೊಸ ಕೋರ್ಸ್ಗಳನ್ನು ನಾವು ತರಬೇಕು ಅಂತಕ್ಕಂಥದ್ದಿದೆ. ಅದರಿಂದ ಭಾಳಷ್ಟು ಅವಕಾಶಗಳನ್ನು ಮುಂದೆ ನಾವು ಒದಗಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಒಂದು ವಿಸ್ತೃತವಾದ ಯೋಜನಾ ವರದಿಯನ್ನು ತಯಾರು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಈಗ ಅವರು ಕೆಲವು ಬದಲಾವಣೆಗಳು ಮಾಡಿದ್ಮೇಲೆ ಬಹುಶಃ ಇನ್ನೊಂದು ವಾರ ಅಥವಾ 10 ದಿವಸದಲ್ಲಿ ಮತ್ತೊಮ್ಮೆ ಬಂದು ಇದಕ್ಕೆ ಶಂಕುಸ್ಥಾಪನೆ ಮಾಡುವಂಥ ಇನ್ನು ಬೇರೆ ಕಾರ್ಯಕ್ರಮಗಳಿದ್ದಾವೆ. ಭಾಳಷ್ಟು ಶಿಡ್ಲಘಟ್ಟ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಗಳು ಮತ್ತು ಅಂಗನವಾಡಿ ಇದೆ, ಅಂಗನವಾಡಿ ಇವೆಲ್ಲ ಕೆಲವುದು ಭಾಳ ದಿವಸದಿಂದ ಬಾಕಿ ಇದೆ.
ಎರಡು ಅಂಗನವಾಡಿ ಕಟ್ಟಡ, ಅಗ್ರಿಕಲ್ಚರ್.
ಬಹುಶಃ ಒಂದು ದಿವಸ ಅಥವಾ ಒಂದಷ್ಟು ಸಮಯ ಕೊಟ್ಟು ಅವತ್ತು ಬಹುಶಃ ಇದನ್ನು ನಾವು ಪೂಜೆ ಮಾಡುವಂಥದ್ದಕ್ಕೆ ಇದು ಒಂದು ಅಡಿಗಲ್ಲು ಹಾಕುವಂಥದ್ದು ಮಾಡ್ತೀವಿ. ಸ್ವಲ್ಪ ವಿನ್ಯಾಸ ಅವರು ನಿನ್ನೆ ಏನು ಮಾಡಿದ್ದಾರೆ ನನಗದು ಸಮಾಧಾನ ಇಲ್ಲ. ಕ್ಲಾಸ್ ರೂಮ್ ಸೈಜ್ ಎಲ್ಲ ಅದು ಸ್ವಲ್ಪ ಎಲ್ಲ ಅದನ್ನು ಮಾರ್ಪಡಿಸಿದ ಮೇಲೆ ನಾನು ಒಂದು ತಾರೀಕನ್ನು ಮಾತಾಡಿಕೊಂಡು ಶಾಸಕರು ನಾವು ಮಾತಾಡಿಕೊಂಡು ಅದನ್ನು ಮಾಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ಈಗ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲೂ ಇವತ್ತು 10 ಕೋಟಿ ರೂಪಾಯಿಗೆ ಎರಡು ಕಾಲೇಜ್ಗೂ, ಒಂದು ಕಾಲೇಜ್ಗೆ 6 ಕೋಟಿ ಕೊಟ್ಟಿದ್ವಿ, ಇನ್ನೊಂದು ಕಾಲೇಜ್ 4 ಕೋಟಿ ಕೊಟ್ಟಿದ್ವಿ. ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಅಲ್ಲೂ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಚಿಂತಾಮಣಿಯಲ್ಲಿ ಹೆಚ್ಚು ಸಂಖ್ಯೆ ಇದೆ. ಅಲ್ಲೂ ಈಗ ಒಂದು ಬಾಯ್ಸ್ ಕಾಲೇಜ್ ಕಾಮಗಾರಿ ಆಗ್ತಾ ಇದೆ. ಗರ್ಲ್ಸ್ ಕಾಲೇಜ್ಗೆ ಜಾಗ ಕೊಡಿಸಿದ್ದೀನಿ. ಇದೇ ರೀತಿ ಈಗ ಇಷ್ಟು ಮಾತ್ರ ಜಾಗ ಇಲ್ಲ ನಮಗಲ್ಲಿ. ಇರುವಂಥ ಕಾಲೇಜಲ್ಲಿ ಭಾಗ ಇಟ್ಟಾಗ ಹೆಣ್ಮಕ್ಳಿಗೆ ಮೋಸ ಮಾಡಿದ್ರು, ಕಮ್ಮಿ ಜಾಗ ಕೊಟ್ಟಿದ್ರು. ಈಗ ಅದಕ್ಕೆ ನಾನು ಬೆಸ್ಕಾಮ್ದು ಜಾಗ ತೊಗೊಂಡು 31 ಎಕರೆ ಜಾಗ ತೊಗೊಂಡು ಅದಕ್ಕೆ ಸೇರಿಸಿ ಈಗ ಅಲ್ಲಿ ದೊಡ್ಡದಾಗಿ ಕಟ್ತಾ ಇದ್ದೀವಿ. ಈಗ ಅಲ್ಲಿ ಪಾಳಿಯಲ್ಲಿ ನಡೀತಾ ಇದೆ, ಶಿಫ್ಟಲ್ಲಿ ನಡೀತಾ ಇದೆ ಕ್ಲಾಸಸ್. 2000ಕ್ಕಿಂತ ಹೆಚ್ಚು ಹೆಣ್ಮಕ್ಳಿದ್ದಾರೆ. ಇನ್ನೂ ಒತ್ತಡ ಜಾಸ್ತಿ ಇದೆ. ನಿಮ್ಮ ತಾಲೂಕವರು ಭಾಳ ಜನ ಬರ್ತಾರೆ, ನಿಮ್ಮ ತಾಲೂಕವರು ಭಾಳಷ್ಟು ಜನ ಅಲ್ಲಿ ಬರ್ತಾರೆ. ಅದರಿಂದ ಅಲ್ಲಿ ಈಗ 20-22 ಕೋಟಿಯಲ್ಲಿ ನಾನು ಅದಕ್ಕೆ ತಯಾರು ಮಾಡಿದ್ದೀವಿ. ಅದು ಟೆಂಡರ್ ಆಗ್ತಾ ಇದೆ, ಅದನ್ನು ಶುರು ಮಾಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈಗ ಗೌರಿಬಿದನೂರಲ್ಲಿ 8 ಕೋಟಿ ರೂಪಾಯಿ ಕೊಟ್ಟಿದ್ದೇನೆ. ಅದು ಈಗ ಸದ್ಯದಲ್ಲೇ ಹೋಗಿ ಅದನ್ನು ಭೂಮಿ ಪೂಜೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಬಾಗೇಪಲ್ಲಿಯಲ್ಲೂ ಈಗ ಸ್ವಲ್ಪ ಅನುದಾನ ಕೊಟ್ಟಿದ್ದೀವಿ. ಇನ್ನು ಬೇಡಿಕೆ ಇದ್ದರೆ ಹೆಚ್ಚು ಕೊಡ್ತೀವಿ.